ವೀಕ್ಷಕರೇ ನಮಸ್ಕಾರ. ನಾವಿವತ್ತು Factory Frame YouTube ಚಾನಲಲ್ಲಿ ಒಂದು ಇಂಥ ಇಕ್ವಿಪ್ಮೆಂಟ್ ತೊಗೊಬಂದಿದ್ದೀವಿ. ಆ ಇಕ್ವಿಪ್ಮೆಂಟಿಂದ ಏನಾಗುತ್ತೆ, ಹೇಗೆ ರೆಡಿ ಆಗುತ್ತೆ, ಎಷ್ಟು ಖರ್ಚಾಗುತ್ತೆ ಅನ್ನೋ ಎಲ್ಲ ವಿಚಾರಗಳನ್ನ ನಾವು ಮುಂದೆ ಹೇಳ್ತೀವಿ. ಏನು ಗೊತ್ತಾ ವೀಕ್ಷಕರೇ, ನಾವೆಲ್ಲ ಪ್ರತಿಯೊಬ್ಬರು ಕೂಡ ದೇವಸ್ಥಾನಗಳಿಗೆ ಹೋಗ್ತೀವಿ, Temple ಗೆ ಹೋಗ್ತೀವಿ. ಅಲ್ಲಿ ನಾವು ಪ್ರತಿಯೊಬ್ಬರು ಗಂಧದ ಕಡ್ಡಿ ಜೊತೆಗೆ ಕಾಯಿನ ತೊಗೊಂಡು ಹೋಗಿರ್ತೀವಿ. ಆದರೆ ಎಲ್ಲ ದೇವಸ್ಥಾನಗಳಲ್ಲೂ, ಕೆಲವೊಂದು ದೇವಸ್ಥಾನಗಳಲ್ಲಿ ಇರ್ಬೋದು, ಬಟ್ ಆಲ್ಮೋಸ್ಟ್ ಆಲ್ ಬೇರೆ ಎಲ್ಲ ದೇವಸ್ಥಾನಗಳಲ್ಲೂ ಏನು ಮಾಡ್ತಾರೆ, ಕಾಯಿನ ಅಂದರೆ ಗೋಡೆಗೆ ಹೊಡಿತಾರೆ, ಇಲ್ಲ ನೆಲಕ್ಕೆ ಹೊಡಿತಾರೆ, ಇಲ್ಲ ದೇವಸ್ಥಾನದ ದ್ವಾರಬಾಗಿಲಿಗೆ ಹೊಡಿತಾರೆ. ಸೊ ಅದರಿಂದ ಏನಾಗುತ್ತೆ, ಸ್ವಚ್ಛತೆ ಹಾಳಾಗ್ತಾ ಇರುತ್ತೆ, ಆ ಒಂದು ದೇವಸ್ಥಾನದ ಪರಿಸರ ಹಾಳಾಗ್ತಾ ಇರುತ್ತೆ, ಅಲ್ಲಿ ಶುದ್ಧತೆ ಕಾಪಾಡ್ಕೊಳಕ್ಕಾಗಲ್ಲ. ಅದರಿಂದ ನಾವೀಗ ಕಾಯಿ ಹೊಡೆಯೋಕ್ಕೆ ಒಂದು ಒಳ್ಳೆ ನಾವು ಸ್ಪೆಷಲ್ ಆಗಿರುವಂಥ ಒಂದು ಇಕ್ವಿಪ್ಮೆಂಟ್ನ ರೆಡಿ ಮಾಡಿದ್ದೀವಿ. ಅದು ಹೇಗೆ ರೆಡಿ ಮಾಡ್ತಾರೆ, ಅದರಿಂದ ಎಷ್ಟು ಖರ್ಚಾಗುತ್ತೆ, ಅದೆಲ್ಲ ಹೇಗೆ ಇರುತ್ತೆ ಅನ್ನೋ ಎಲ್ಲ ವಿಚಾರಗಳನ್ನ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ಬನ್ನಿ
ವೀಕ್ಷಕರೇ, ನಾವು ಫಸ್ಟು ಪಾತ್ರೆ ಅಂಗಡಿಗೆ ಹೋಗಿ ಒಂದು ಪಾತ್ರೆನ ತಗೋತೀವಿ. ಆ ಪಾತ್ರೆಯ ರೇಟ್ ಬಂದು 150 ರೂಪಾಯಿ. ಆ ಪಾತ್ರೆನ ತೊಗೊಂಡು ಬಂದು ಗ್ಯಾಸ್ ವೆಲ್ಡಿಂಗ್ ಮಾಡೋರ ಹತ್ರ ತೂತು ಮಾಡಿಸಿ ನಮಗೆ ಬೇಕಾದ ಹೈಟಲ್ಲಿರುವಂಥ ಒಂದು ಪೈಪ್ನ ಅದಕ್ಕೆ ವೆಲ್ಡ್ ಮಾಡಿಸ್ತೀವಿ. ಸೊ ನೋಡ್ಬೋದು, ಈ ಥರ ಆ ಪಾತ್ರೆನ ತೂತು ಮಾಡಿ ಪೈಪ್ನ ಸ್ಟ್ರೈಟಾಗಿಟ್ಟು ವೆಲ್ಡ್ ಮಾಡ್ತಾ ಇರೋದು. ನಂತರ ವೆಲ್ಡ್ ಆದಮೇಲೆ ಪಾತ್ರೆ ಮತ್ತು ಪೈಪ್ ಹೀಗೆ ಫಿಟ್ ಆಗಿರುತ್ತೆ. ನೀವು ನೋಡ್ಬೋದು, ಈ ಥರ ರೆಡಿ ಆಗುತ್ತೆ. ಸೊ ಇದರಲ್ಲಿ ತೆಂಗಿನಕಾಯಿ ಒಡೆಯೋದ್ರಿಂದ ನೀರು ನಿಂತ್ಕೊಳ್ತಾ ಇರುತ್ತೆ. ಸೊ ನೀರು ನಿಂತ್ಕೊಳ್ಳೋದ್ರಿಂದ ನೀರು ಈಚೆ ಬರೋಕ್ಕೆ, ಕೆಳಗಡೆ ಬರೋಕ್ಕೆ ಒಂದು ಮಾರ್ಕ್ ಮಾಡಿ ಒಂದು ಹೋಲ್ ಹಾಕ್ತೀವಿ. ಸೊ ನೋಡ್ಬೋದು ಈಗ ನೀವು ನೆಕ್ಸ್ಟ್ ಈಗ ಹೋಲ್ ಹಾಕ್ತಾ ಇರೋ ದೃಶ್ಯ ನಮಗೆ ತೋರಿಸ್ತಾ ಹೋಗ್ತೀವಿ. ಈ ಥರ ಗ್ಯಾಸ್ ಇದರಲ್ಲಿ ಹೋಲ್ ಮಾಡ್ತೀವಿ. ಈ ಹೋಲಿಂದ ಏನಾಗುತ್ತೆ, ತೆಂಗಿನಕಾಯಿ ಒಡೆದ ತಕ್ಷಣ ನೀರು ಪಾತ್ರೆಗೆ ಬೀಳುತ್ತೆ. ಪಾತ್ರೆಯಿಂದ ನೀರು ಕೆಳಗಡೆ ಬರೋಕ್ಕೆ ಒಂದು ಚಿಕ್ಕದಾದ ಸಣ್ಣದಾದ ಒಂದು ಹೋಲ್ ಮಾಡ್ತೀವಿ, ಒಂದು ತೂತು ಮಾಡ್ತೀವಿ. ಸೊ ನೆಕ್ಸ್ಟ್ ಇದು ರೆಡಿ ಆಗುತ್ತೆ. ಸೊ ನೋಡ್ಬೋದು ಈಗ ಇದು ಈಗ ಮೊದಲನೇ ಹಂತದಲ್ಲಿ ರೆಡಿಯಾಗಿದೆ ಅಷ್ಟೇ, ಇನ್ನು ತುಂಬ ಕೆಲಸ ತುಂಬ ಬಾಕಿ ಇದೆ. ಸೊ ನಾವು ಇಲ್ಲಿಂದ ಈ ರೆಡಿಯಾಗಿರೋದನ್ನ ತಗೊಂಡು ಮಾಮೂಲಿ ಕಬ್ಬಣ ವೆಲ್ಡ್ ಮಾಡ್ತಾರಲ್ಲ ಅವರ ಒಂದು ಅಂಗಡಿಗೆ ಬರ್ತೀವಿ. ಸೊ ಇಲ್ಲಿ ಕೆಳಗಡೆ ಏನು ಆ್ಯಂಗ್ಲರ್ ಸ್ಟ್ಯಾಂಡ್ಗೆ ಕಟ್ ಮಾಡ್ಕೊಳ್ತಾ ಇದ್ದಾರೆ ಆ್ಯಂಗ್ಲರ್ನ. ಮೂರು ಕಡೆ ಆ್ಯಂಗ್ಲರ್ನ ಕಟ್ ಮಾಡಿಕೊಂಡು ನಂತರ ಏನು ಮಾಡ್ತಾರೆ ಅಂದರೆ ಕೆಳಗಡೆ ಜೋಡಿಸ್ತಾ ಹೋಗ್ತಾರೆ. ಈಗ ಈ ಥರ ಜೋಡಿಸಿದ ಮೇಲೆ ಅದರ ಮಧ್ಯಕ್ಕೆ ಒಂದು ನಾವು ತಗೊಬಂದಿರುವಂಥ ಪೈಪ್ನ ನಿಲ್ಲಿಸ್ತಾರೆ. ಸೊ ನೋಡ್ಬೋದು ನೀವೀಗ ಪೈಪ್ನ ನಿಲ್ಲಿಸ್ಬಿಟ್ಟು ಅದಕ್ಕೆ ನೀಟಾಗಿ ವೆಲ್ಡ್ ಮಾಡ್ತಾ ಹೋಗ್ತಾರೆ. ಹೀಗೆ ವೆಲ್ಡ್ ಮಾಡ್ತಾ ಹೋದ್ಮೇಲೆ ಅದನ್ನು ನೀಟಾಗಿ ಸ್ಟ್ಯಾಂಡ್ ಥರ ನಿಲ್ಲಿಸ್ಬಿಟ್ಟು ವೆಲ್ಡ್ ಮಾಡ್ತಾರೆ. ಪೈಪ್ನ ಕರೆಕ್ಟಾಗಿ ಒಂದು ಸೆಂಟ್ರ್ ಪ್ಲೇಸ್ಗೆ ನಿಲ್ಲಿಸ್ಬಿಟ್ಟು ಹೀಗೆ ವೆಲ್ಡ್ ಮಾಡ್ತಾರೆ. ಸೊ ವೆಲ್ಡ್ ಮಾಡ್ತಾ ಮಾಡ್ತಾ ಪೂರ್ತಿ ಆದಮೇಲೆ ಅದನ್ನ ನಿಲ್ಲಿಸ್ತಾರೆ. ಸೊ ಇವಾಗ ನೋಡ್ಬೋದು, ನಮ್ಮದು ಈಗ ಒಂದು 40% ರೆಡಿ ಆಗಿದೆ. ಸೊ ಎಲ್ಲ ಕಡೆನೂ ನೀಟಾಗಿ ವೆಲ್ಡ್ ಮಾಡ್ತಾರೆ. ವೆಲ್ಡ್ ಆದಮೇಲೆ ವೀಕ್ಷಕರೇ, ಇದು ಕಂಪ್ಲೀಟಾಗಿ ವೆಲ್ಡ್ ಆದಮೇಲೆ ಸ್ಟ್ಯಾಂಡ್ ಥರ ಈ ಥರ ನಿಂತ್ಕೊಳ್ಳುತ್ತೆ. ನಾವಿವತ್ತು ಮದ್ದೂರಿನ ಮೈಸೂರು ಟು ಬೆಂಗಳೂರು ಹೈವೇ ಪಕ್ಕದಲ್ಲಿರುವಂತಹ ಒಂದು ವೆಲ್ಡಿಂಗ್ ಶಾಪ್ ಹತ್ರ ಇದ್ದೀವಿ. ಈಗ ಕಾಣಿಸ್ತಾ ಇರೋ ದೃಶ್ಯ ಇದು ವೆಲ್ಡಿಂಗ್ ಶಾಪ್ದು. ಏನು ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಶಿವಪುರ, ಮದ್ದೂರು ತಾಲೂಕಿನ ಶಿವಪುರ. ಸೊ ಈ ವೆಲ್ಡಿಂಗ್ ಶಾಪಲ್ಲಿ ಎಲ್ಲ ರೀತಿಯ ಮಷಿನರಿಗಳು ಕೂಡ ನಿಮಗೆ ಸಿಗುತ್ತೆ. ಮಾಮೂಲಿ ಹೋಲ್ ಮಾಡೋದಾಗಿರ್ಬೋದು, ತೂತ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ವೆಹಿಕಲ್ಗೂ, ಆಮೇಲೆ ಪ್ರತಿಯೊಂದು ರೀತಿಯ ಮೆಟೀರಿಯಲ್ಗಳನ್ನ ಕಟ್ ಮಾಡೋದಾಗಿರ್ಬೋದು, ಎಲ್ಲ ರೀತಿಯ ಒಳ್ಳೆ ಕ್ವಾಲಿಟಿ ಇರುವ ಹೈ ನೀವು ಆರಾಮಾಗಿ ನಿಮ್ಗೇನಾದರೂ ವೆಲ್ಡ್ ಮಾಡಿಸೋದಾಗಿದ್ದರೆ ಅಥವಾ ಕಟ್ ಮಾಡಿಸೋದಾಗಿದ್ದರೆ ಬಂದು ಈ ಶಾಪ್ ಹತ್ರ ಮಾಡಿಸ್ಕೋಬಹುದು. ಸೊ ಈ ಶಾಪ್ನ ನಂಬರ್ ಕೂಡ ನಿಮಗೆ ಇಲ್ಲಿ ಕಾಣಿಸ್ತಾ ಇರುತ್ತೆ, ಗೋಡೆ ಮೇಲೆ ಬರೆದಿರೋದು. ನಂತರ ನಾವು ಈಗ ನಮ್ಮದೇನೋ ಒಂದು 50% ರೆಡಿ ಆಗೈತಲ್ಲ ತೆಂಗಿನಕಾಯಿ ಒಡೆಯುವ ಒಂದು ಏನು ಸಲಕರಣೆ, ಏನು ಇಕ್ವಿಪ್ಮೆಂಟ್ ಇದೆಯಲ್ಲ, ಈಗ ಇದಕ್ಕೆ ಇನ್ನೊಂದು ರೀತಿಯ ಟಚ್ ಕೊಡ್ತಾ ಇದ್ದೀವಿ. ಸೊ ಮೇಲ್ಗಡೆ ಒಂದು ಆ್ಯಂಗ್ಲರ್ನ ಕಟ್ ಮಾಡ್ಕೊಂಡಿದ್ದೆವು ಮುಂಚೆನೆ, ಅದನ್ನು ಪಾತ್ರೆಯ ಮೇಲ್ಗಡೆ ಬಿಟ್ಟಿರುವಂಥ ಪೈಪ್ಗೆ ವೆಲ್ಡ್ ಮಾಡ್ತಾ ಇದ್ದೀವಿ. ಯಾಕಂದರೆ ಇದೇ ಇಂಪಾರ್ಟೆಂಟ್. ಸೊ ಇಲ್ಲಿ ನಾವು ತೆಂಗಿನಕಾಯಿನ ಹೊಡಿತಾ ಹೋಗ್ತೀವಿ. ಸೊ ಈಗ ವೆಲ್ಡ್ ಮಾಡ್ತಾ ಇರೋದಿವೆಲ್ಲ, ಅಲ್ಲಿ ಕರೆಕ್ಟಾಗಿ ತೆಂಗಿನಕಾಯಿ ಬೀಳುತ್ತೆ. ಸೊ ಅದನ್ನು ವೆಲ್ಡ್ ಮಾಡಾದ ಮೇಲೆ ನಮಗೆ ಈ ಥರ ಕಾಣಿಸುತ್ತೆ. ವೀಕ್ಷಕರೇ, ನೋಡ್ಬೋದು ಇವಾಗ ಕಂಪ್ಲೀಟಾಗಿ ವೆಲ್ಡ್ ಆಯಿತು. ಸೊ ನಮ್ಮದು ಒಂದು ಇವಾಗ 90% ಒಂದು ಇಕ್ವಿಪ್ಮೆಂಟ್ ರೆಡಿಯಾಗಿದೆ, ನಿಮ್ಗೆ ಕಾಣಿಸ್ತಾ ಇದೆ. ಸೊ ಇದನ್ನ ನೀಟಾಗಿ ಮತ್ತೆ ಸ್ವಲ್ಪ ಕ್ಲೀನ್ ಮಾಡಿ ನಂತರ ಇದಕ್ಕೆ ನಾವು ಪೇಂಟ್ ಮಾಡಬೇಕು, ಅದಿನ್ನೂ ತುಂಬ ಕೆಲಸ ಇರುತ್ತೆ. ಸೊ ಪೇಂಟ್ ಆದಮೇಲೆ ನೋಡಿ ಇಕ್ವಿಪ್ಮೆಂಟ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಇವಾಗ ಇವರು ಮೂಲೆಗಳನ್ನ ಕಟ್ ಮಾಡ್ತಾ ಇದ್ದಾರೆ, ಯಾಕಂದರೆ ಏನಾದರೂ ಬಿದ್ದರೆ ಯಾರಿಗಾದ್ರೂ ಹೊಡಿಬೋದು, ಇಲ್ಲ ಚುಚ್ಚಬೋದು ಅಂತ. ಸೊ ಮೂಲೆಗಳನ್ನ ಕಟ್ ಮಾಡಿ ಸ್ವಲ್ಪ ಅದನ್ನ ನೈಸ್ ಮಾಡ್ತಾ ಇದ್ದಾರೆ. ಹೀಗೆ ಪ್ರತಿಯೊಂದು ಕೆಲಸನೂ ಕೂಡ ತುಂಬ ನಿಷ್ಠೆಯಿಂದ ತುಂಬ ಕರೆಕ್ಟಾಗಿ ಮಾಡಿಕೊಟ್ರು ಈ ಮೇಸ್ತ್ರಿಯವರು. ತುಂಬ ಖುಷಿ ಆಯ್ತು ನಮಗೆ. ಈ ಥರ ಒಳ್ಳೆಯ ರೀತಿಯ ವೆಲ್ಡಿಂಗ್ ಮಾಡೋ ಶಾಪ್ನ ನೀವೇನಾದರೂ ಬೇಕು ಅನಿಸಿದ್ರೆ ಮದ್ದೂರಿನ ಶಿವಪುರ ಏನು ಹೈವೇ ಪಕ್ಕದಲ್ಲಿದೆ.
ವೀಕ್ಷಕರೇ, ನೀವು ಆರಾಮಾಗಿ ಇದನ್ನ ರೆಡಿ ಮಾಡಿಸ್ಬೋದು. ಪಾತ್ರೆಗೆ 150 ರೂಪಾಯಿ ಆಗುತ್ತೆ. ಮತ್ತು ಈ ವೆಲ್ಡಿಂಗ್ನವ್ರ ಕೂಲಿ ಪ್ಲಸ್ ಆ ಕಬ್ಬನ್ನ, ಆ್ಯಂಗ್ಲರ್ ಮತ್ತು ಪೈಪು ಇದೆಲ್ಲವೂ ಸೇರಿ 350 ರೂಪಾಯಿ. ಟೋಟಲ್ ಬರೀ 500 ರೂಪಾಯಲ್ಲಿ ಇದು ರೆಡಿ ಆಗುತ್ತೆ. ಈ ತೂತು ಕಾಣ್ತಾ ಇರೋದೆಲ್ಲ ಇದು ಮಾಮೂಲಿ ತೆಂಗಿನಕಾಯಿ ಹೊಡೆದ ತಕ್ಷಣ ನೀರು ಕೆಳಗಡೆ ಹೋಗೋಕೆ ಮಾಡಿರುವಂಥ ಒಂದು ಹೋಲ್ ಆಗಿರುತ್ತೆ. ಸೊ ನೀವೇನಾದರೂ ಯಾವುದಾದ್ರೂ ಒಂದು Temple ಗೆ, ಒಂದು ದೇವಸ್ಥಾನಕ್ಕೆ ನೀವೇನಾದರೂ ಒಂದು ಕಾಣಿಕೆ ಕೊಡ್ತೀನಿ ಅನ್ನೋದಾದರೆ ಅಥವಾ ಏನಾದರೂ ಒಂದು ಕೊಡುಗೆ ಕೊಡ್ತೀನಿ ಅನ್ನೋದಾದರೆ ಇದನ್ನ ಆರಾಮಾಗಿ ಕಡಿಮೆ ಬಂಡವಾಳದಲ್ಲಿ ಆರಾಮಾಗಿ ಕೊಡ್ಬೋದು. ಇದರಿಂದ ದೇವಾಲಯದ ಒಂದು ಸ್ವಚ್ಛತೆಯನ್ನು ಕಾಪಾಡ್ಕೋಬಹುದು. ಸೊ ಈಗ ನಾವು ವೆಲ್ಡಿಂಗ್ ಮಾಡಾದ ಮೇಲೆ ಇದಕ್ಕೆ ಎಮ್ ಸೀಲ್ ಒತ್ತಾ ಇರೋದು. ಸೊ ನೀಟಾಗಿ ಪೇಂಟು ಚೆನ್ನಾಗಿ ಬರಲಿ, ಫಿನಿಶಿಂಗ್ ಚೆನ್ನಾಗಿ ಬರಲಿ ಅಂತ ಎಮ್ ಸೀಲ್ನ ಒತ್ತಿ ನಂತರ ಇದಕ್ಕೆ ಪೇಂಟ್ ಮಾಡ್ತೀವಿ. ಈಗ ಕೆಳಗಡೆ ಬ್ಲ್ಯಾಕ್ ಪೇಂಟ್ ಮಾಡ್ತಾಯಿದ್ದೀವಿ. ಸೊ ನೀವು ಆರಾಮಾಗಿ ಇದನ್ನು ಕಾಣಿಕೆ ಕೊಡೋದ್ರಿಂದ ದೇವಸ್ಥಾನದ ಸ್ವಚ್ಛತೆಯನ್ನು ಕಾಪಾಡಬಹುದು. ತೆಂಗಿನಕಾಯಿನ ದೇವಾಲಯದ ಗೋಡೆಗಳಿಗೆ ಒಡೆಯೋದು ಬಿಟ್ಟು, ಆಮೇಲೆ ರೋಡ್ಗೆ ಒಡೆಯೋದು ಬಿಟ್ಟು ಆರಾಮಾಗಿ ಇದರಲ್ಲಿ ಒಡೆಯೋದ್ರಿಂದ ಯಾವುದೇ ರೀತಿಯ ಸ್ವಚ್ಛತೆಯನ್ನು ಹಾಳಾಗೋದಿಲ್ಲ. ಸೊ ಇವಾಗ ನೋಡ್ಬೋದು, ನಮ್ಮ ಒಂದು ಇಕ್ವಿಪ್ಮೆಂಟ್ ಎಲ್ಲ ರೀತಿಯಿಂದನೂ ರೆಡಿಯಾಗಿದೆ. So stand, black paint plus ಕೆಳಗಡೆ ಮೇಲ್ಗಡೆ ಎಲ್ಲ ರೀತಿಯಿಂದ ಪೇಂಟ್ ಮಾಡಿದ್ದೀವಿ. ಸೊ ಇದು ಈಗ ನಾವು ಆರಾಮಾಗಿ ಯೂಸ್ ಮಾಡೋಕ್ಕೆ ಅಥವಾ ಏನು ಬಳಕೆ ಮಾಡೋಕ್ಕೆ, ತೆಂಗಿನಕಾಯಿ ಒಡೆಯೋಕ್ಕೆ ಇರುವಂಥ ಒಂದು ಇಕ್ವಿಪ್ಮೆಂಟ್ ತುಂಬ ಈಸಿಯಾಗಿ ಕಡಿಮೆ ದುಡ್ಡಲ್ಲಿ ತುಂಬ ಕಡಿಮೆ ಟೈಮಲ್ಲಿ ಆರಾಮಾಗಿ ನೀವು ರೆಡಿ ಮಾಡ್ಬೋದು. ಆಮೇಲೆ ಇದು ತುಂಬ ತೂಕ ಕಡಿಮೆ ಇರುತ್ತೆ. ಹಬ್ಬಬ್ಬ ಅಂದರೆ 5ರಿಂದ 6 kg ಬರುತ್ತೆ ಅಷ್ಟೇ. ನೀವು ಆರಾಮಾಗಿ.
ದೇವಸ್ಥಾನಗಳಲ್ಲಿ ಕಾಯಿ ಹೊಡೆಯೋದ್ರಿಂದ ಆಗುವಂಥ ಗಲೀಜು ಅಥವಾ ಒಂದು ಏನು ಅಶುದ್ಧತೆ ಆಗ್ತಿತ್ತಲ್ಲ, ಅದನ್ನು ತಪ್ಪಿಸ್ಬೋದು. ನೀಟಾಗಿ ಇದ್ರ ಮೇಲೆ ಇಲ್ಲಿ ಕಾಯಿ ಹೊಡೆಯೋದ್ರಿಂದ ಯಾವುದೇ ರೀತಿಯ ಗಲೀಜಾಗಲ್ಲ. ಸೊ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ನೀವೇನಾದರೂ ಬೇರೆ ರೀತಿಯ ಕಾಣಿಕೆಗಳನ್ನ ಕೊಡ್ತಾ ಇದ್ದರೆ, ಸೊ ದಯವಿಟ್ಟು ಇನ್ಮೇಲಿಂದ ಈ ಥರ ಒಂದು ಇಕ್ವಿಪ್ಮೆಂಟ್ನ ಕೊಡಿ. ಅದು ದೇವಸ್ಥಾನಕ್ಕೂ ಸ್ವಚ್ಛತೆಯನ್ನು ಕಾಪಾಡೋಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿದ್ದಕ್ಕೆ ಧನ್ಯವಾದಗಳು.